ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭದ್ರ ಮತ್ತು ವಿದ್ಯಾ ಇಬ್ಬರು ಕೂಡ ಒಂದಾಗಿದ್ದಾಯಿತು. ಕೊನೆಗೆ ಇಲ್ಲಿ ಈಶ್ವರಿಯ ನಾಟಕಕ್ಕೆ ತೆರೆ ಎಳೆಯೋದಕ್ಕೆ ವಿದ್ಯಾ ಸಿದ್ಧವಾದ್ಲ. ಇಲ್ಲಿ ನೌಟಂಕಿ ಆಟಕ್ಕೆ ಬ್ರೇಕ್ ಹಾಕೋದಕ್ಕೆ ವಿದ್ಯಾ ರೆಬೆಲ್ ಆಗಿ ಈಶ್ವರಿ ಮುಂದೆ ಚಾಮುಂಡಿ ಅವತಾರವನ್ನು ತಾಳೆ ಬಿಟ್ಲ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಈಶ್ವರಿ ಮತ್ತು MLA ಇಬ್ಬರು ಕೂಡ ಸೇರಿಕೊಂಡು ಶಿವರಾಮೇಗೌಡರನ್ನ ಎಲೆಕ್ಷನ್ನಿಂದ ಹೊರಗಡೆ ತರಿಸಿ ಜೈಲಿಗೆ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದರ ಒಂದು ಪ್ರಯತ್ನವಾಗಿ ಅವರ ಕಾರಿನ ಡಿಕ್ಕಿಯಲ್ಲಿ 50 ಲಕ್ಷ ಡೂಪ್ಲಿಕೇಟ್ ಅಮೌಂಟನ್ನು ಕೂಡ ಇಡ್ತಾರೆ. ಈ ಒಂದು ವಿಷಯ ಚಂಪಾ ಮುಖಾಂತರ ವಿದ್ಯಾಗೆ ಗೊತ್ತಾಗುತ್ತೆ. ವಿದ್ಯಾ ಅದನ್ನು ಭದ್ರೇಗೌಡರಿಗೆ ತಲುಪಿಸ್ತಾಳೆ. ನಂತರ ಭದ್ರ ಹೋಗಿದ್ದ ತನ್ನ ತಂದೆಯನ್ನ ಆ ಒಂದು ಸನ್ನಿವೇಶದಿಂದ ಬಚಾವ್ ಮಾಡ್ತಾರೆ. ಬಚಾವ್ ಮಾಡು ಭರದಲ್ಲಿ ಅವರ ಕಾಲ್ಗೆ ಹಾವು ಕಚ್ಚುತ್ತೆ. ಅದರ ಅರಿವೇ ಇಲ್ಲದೆ ಇರ್ತಕ್ಕಂಥ ಭದ್ರ ತನ್ನ ಅಪ್ಪ ತನ್ನ ಒಂದು ಹೆಸರನ್ನ ಕೂಗಿದ್ರೆ ಸಾಕು ಅನ್ನೋ ರೀತಿಯಲ್ಲೇ ಇರ್ತಾರೆ. ತನ್ನ ಅಪ್ಪನನ್ನ ಕಾಪಾಡದೆ ಅನ್ನೋ ಒಂದು ಖುಷಿಯಲ್ಲಿ ಇರ್ತಾರೆ. ಆದರೆ ಅದೇ ಒಂದು ಕ್ಷಣ ಅವರು ಹಾಗೆ ಕುಸಿದು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಭದ್ರಂಗೆ ಹಾವು ಕಚ್ಚಿರೋ ವಿಷಯ ಗೊತ್ತಾಗತ್ತೆ. ನಂತರ ಅವರನ್ನ ಒಂದು ಆಶ್ರಮಕ್ಕೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರ್ತಕ್ಕಂಥ ಭದ್ರನಿಗೆ ಒಂದಷ್ಟು ಔಷಧಿಯನ್ನ ಲೇಪನ ಮಾಡ್ತಾರೆ. ಈ ಕಡೆ ಹೋಗಿರ್ತಕ್ಕಂಥ ವಿಷಯ, ಮೈಗೆ ಇರಿರ್ತಕ್ಕಂಥ ವಿಷಯ ಎಲ್ಲವನ್ನ ಕೂಡ ತೆಗಿತಾರೆ. ಆದರೂ ಕೂಡ ಹೆಂಡತಿ ಬರಬೇಕು, ಅವರ ಮಾನಸಿಕವಾಗಿ ಬಲವಾಗಬೇಕು, ಆಗ ಮಾತ್ರ ಈ ಒಂದು ಮೆಡಿಸಿನ್ ಸ್ಪಂದಿಸುತ್ತೆ ಅಂತ ಹೇಳಿ ಗುರುಗಳು ಹೇಳಿದಾಗ ವಿದ್ಯಾಳನ್ನ ಕೂಡ ಅಲ್ಲ ಕರೆಸ್ತಾರೆ. ವಿದ್ಯಾ ಕೂಡ ಬಂದಿದ್ದೆ ತನ್ನ ಗಂಡನ ಪರಿಸ್ಥಿತಿಯನ್ನ ನೋಡಿ ಕಣ್ಣೀರು ಹಾಕ್ತಾಳೆ. ಜೊತೆಗೆ ಯಾವುದೇ ಕಾರಣಕ್ಕೂ ಆತ ಎಚ್ಚರ ತಪ್ಪಬಾರ್ದು ಅಂತ ಗುರುಗಳು ಹೇಳಿದ್ರಿಂದ ಮಾತಾಡ್ತಾನೆ ಇರ್ತಾಳೆ ವಿದ್ಯಾ. ಜೊತೆಗೆ ತಂದೆ ಶಿವರಾಮೇಗೌಡರು ನಿಮ್ಮನ್ನ ಒಪ್ಕೊಂಡಿದ್ದಾರೆ ನೋಡಿ, ನಿಮ್ಮ ಹೆಸರು ಕರೀತಿದ್ದಾರೆ ಅನ್ನೋ ರೀತಿಯಲ್ಲಿ ತನ್ನ ಗಂಡನನ್ನ ಎಚ್ಚರ ಮಾಡೋ ಪ್ರಯತ್ನ ಮಾಡ್ತಾಳೆ. ಕೊನೆಗೂ ಔಷಧಿಗೆ ಸ್ಪಂದಿಸಿದಂಥ ಭದ್ರ ಗುಣಮುಖರಾಗ್ತಾರೆ, ಎಚ್ಚರವಾಗ್ತಾರೆ, ಅಪ್ಪ ಮಗ ಒಂದಾಗ್ತಾರೆ. ಇದರ ನಡುವೆ ಇಲ್ಲಿ ಭದ್ರ, ಅಪ್ಪ ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನಿಜಕ್ಕೂ ಕೂಡ ನೀನು ಚೆನ್ನಾಗಿದ್ರೆ ನಂಗಷ್ಟೇ ಸಾಕು, ನಿನ್ಗೆ ಒಳ್ಳೇದಾಗಬೇಕು ಅಷ್ಟೇ, ಆನಂತರ ನನ್ನ ಜೀವ ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ತಿರ್ತಾರೆ. ಆ ರೀತಿ ಎಲ್ಲ ಮಾತಾಡಬೇಡ ಭದ್ರ, ನೀನು ಇಲ್ಲದೆ ನಾನು ಹೇಗಿರ್ತೀನಿ, ಖಂಡಿತ ನನ್ನ ನಿನ್ನ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಭಯ, ನಿಜಕ್ಕೂ ಕೂಡ ನಿನಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗಬಾರ್ದು, ನಿನ್ನ ಎಲೆಕ್ಷನಿಂದ ತೆಗೆದು ಹಾಕ್ಬಿಟ್ರೆ ಏನು ಮಾಡೋದು, ನೀನು ರಾಜಕೀಯವಾಗಿ ಯಾವತ್ತೂ ಕೂಡ ಬೆಳಿಬೇಕು, ನೀನು ಎಲೆಕ್ಷನ್ಗೆ ನಿಂತು MLA ಆಗಬೇಕು ಅನ್ನೋದೇ ನನ್ನ ಆಸೆ, ಅಂಥದ್ರಲ್ಲಿ ಅದಕ್ಕೆ ಚ್ಯುತಿ ಬರುತ್ತೆ ಅಂತ ಗೊತ್ತಾದಾಗ ನಾನು ಸುಮ್ಮನಿರೋಕ್ಕಾಗತ್ತಾ ಅಪ್ಪಯ್ಯ, ಅದಕ್ಕೋಸ್ಕರನೇ ಬಂದೆ. ಜೊತೆಗೆ ಆ ಹಾವು ಕಚ್ಚಿದಾಗ ನೀನು ನನ್ನ ತೊಡೆ ಮೇಲೆ ಮಲಗಿಸ್ಕೊಂಡಲ್ಲ, ಆಗ ಅಷ್ಟೇ ಸಾಕು ಅಂತ ಜೀವ ಹೋದರೂ ಪರವಾಗಿಲ್ಲ ಅನ್ನಿಸ್ಬಿಡ್ತು. ಆದರೆ ಒಂದು ಕ್ಷಣ ನನ್ನ ಅಪ್ಪಯ್ಯ ಎಲೆಕ್ಷನಲ್ಲಿ ಗೆಲ್ಲಬೇಕು ಅದನ್ನು ತಿಳ್ಕೊಳ್ಳಿಲ್ವಲ್ಲ ಅನ್ನೋ ಒಂದು ನೋವು ಕೂಡ ಆಯಿತು, ಜೊತೆಗೆ ನೀನು ನನ್ನ ಜೊತೆ ಮಾತಾಡ್ತಿಲ್ವಲ್ಲ ಅನ್ನೋ ನೋವು ಕೂಡ ಆಯಿತು ಅಂತ ಭದ್ರ ಅವರು ಹೇಳಿದಾಗ ಆ ರೀತಿಯೆಲ್ಲ ಮಾತಾಡಬೇಡ ಮಗನೇ, ನೀನು ಇಲ್ಲದೆ ನನ್ನಿಂದ ಬದುಕಲಿಕ್ಕೆ ಆಗತ್ತಾ ಅಂತ ಹೇಳಿ ಶಿವರಾಮೇಗೌಡರು ಒಪ್ಕೋತಾರೆ. ಇದನ್ನು ನೋಡಿ ವಿದ್ಯಾಗೆ ಖುಷಿ ಆಗುತ್ತೆ. ನಂತರ ಗುರುಗಳು ಬಂದಿದ್ದೆ, ಭದ್ರ ಹೇಗಿದೆಯಾ, ಆರಾಮಾಗಿದೆಯಾ ಅಲ್ವಾ, ಖಂಡಿತ ನಿಮ್ಮ ಮಗ ಆರಾಮಾಗಿದ್ದಾನೆ, ಇನ್ನೊಂದು ವಾರ ಅಷ್ಟೇ ನಾನು ಕೊಟ್ಟಂಥ ಔಷಧಿಯನ್ನು ಒಂದು ಕುಡಿ, ಜೊತೆಗೆ ಪಥ್ಯದಲ್ಲಿ ಇರಲಿ, ಖಂಡಿತ ನಂತರ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ನೀವೀಗ ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ಕೂಡ ತಿಳಿಸ್ತಾರೆ. ಬಟ್ ಇಲ್ಲಿ ಈಶ್ವರಿಗೆ ನಿಜಕ್ಕೂ ಕೂಡ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಟ್ಟಿದೆ. ಯಾಕಂದರೆ ಶಿವರಾಮೇಗೌಡ ಎಲೆಕ್ಷನ್ನಲ್ಲಿ ನಿಲ್ಲುವುದಿಲ್ಲ, ಜೈಲ್ಗೆ ಹೋಗ್ತಾನೆ ಅಂತ ಅಂದ್ಕೊಂಡಿದ್ರು. ಬಟ್ ಅದೆಲ್ಲವೂ ಕೂಡ ಹುಸಿಯಾಗಿದೆ. ಭದ್ರಾ ಅವರನ್ನು ಸೇವ್ ಮಾಡಿದಾನೆ ಅನ್ನೋ ವಿಷಯ ಗೊತ್ತಾಗಿದೆ. ಈಶ್ವರಿ ತುಂಬಾ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಬಟ್ ಅವ್ರಿಗಿನ್ನೂ ಕೂಡ ವಿಷಯ ಮುಟ್ಟಿಲ್ಲ ಭದ್ರನಿಗೆ ಈ ರೀತಿಯ ಹಾವು ಕಚ್ಚಿದೆ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಆಗೋಯ್ತಲ್ಲ ನಂದು, ಎಷ್ಟು ಖುಷಿಯಾಗಿದೆ ನಾನು ಅಂತ ಅನ್ಕೋತಿರ್ಬೇಕಿದ್ರೇ ಅಲ್ಲಿಗೆ ಸುಭಾಷ ಬರ್ತಾನೆ. ಸುಭಾಷ ಬಂದಿದೆ, ಅವ್ವ ಯಾಕೆ ಬೇಜಾರು ಮಾಡ್ಕೊಂಡಿದ್ದೀಯ, ಇದ್ರಲ್ಲಿ ನೋಡಿದ್ರೆ ಬರೀ ಎಲೆಕ್ಷನಲ್ಲಿ ದೊಡ್ಡಪ್ಪ ಸೋತು ಹೋಗ್ತಿದ್ರು, ಜೈಲ್ಗೆ ಹೋಗ್ತಿದ್ರು, ಆನಂತರ ಬಿಡುಗಡೆ ಆಗ್ತಿದ್ರು. ಆದರೆ ಇವಾಗ ಎಂಥ ಒಳ್ಳೆ ಕೆಲಸ ಆಗಿದೆ ಗೊತ್ತಾ? ಆ ಒಂದು ದುಡ್ಡನ್ನು ಬಚಾವ್ ಮಾಡು ಬರದಲ್ಲಿ, ಅವರ ಅಪ್ಪನನ್ನ ಬಚಾವ್ ಮಾಡು ಬರದಲ್ಲಿ ಇಲ್ಲಿ ಭದ್ರಂಗೆ ಹಾವು ಕಚ್ಚಿದೆಯಂತೆ. ಭದ್ರ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನಂತೆ, ಯಾವುದೇ ಕಾರಣಕ್ಕೂ ಬದುಕೋದಿಲ್ವಂತೆ, ಸೀರಿಯಸ್ ಆಗಿದೆಯಂತೆ ಅಂತ ಹೇಳಿ ಸುಭಾಷ್ ಹೇಳಿದಾಗ ನಿಜಕ್ಕೂ ಕೂಡ ಒಂದು ಅಂದರೆ ಇನ್ನೊಂದು ಆಗಿದೆಯಲ್ಲ ಖಂಡಿತ. ಆ ರೀತಿ ಜೈಲ್ಗೆ ಹೋಗಿದ್ರೆ ಆರಾಮಾಗಿ ಬರ್ತಿದ್ದ, ಎಲ್ಲ ಕೂಡ ಆಗ್ತಿತ್ತು. ಆದರೆ ಈಗ ಆಗಿದೆಯಲ್ಲ, ಇದು ನಿಜಕ್ಕೂ ಕೂಡ ಆಗಬೇಕಾಗಿರೋದು ಖಂಡಿತ. ಇವತ್ತು ಭದ್ರ ತೀರ್ ಹೋದ್ರೆ ಅದೇ ನೋವಲ್ಲಿ ಶಿವರಾಮನ್ ಗೌಡನ್ ಕತೆ ಕೂಡ ಮುಗ್ದು ಹೋಗುತ್ತೆ. ರಾಜಕೀಯ ಭವಿಷ್ಯ ಏನು, ಖಂಡಿತ ಅವನ ಜೀವನನೇ ಅಂತ್ಯವಾಗ್ಬಿಡತ್ತೆ. ಆ ನಂತರ ಇಡೀ ಎಲ್ಲದಕ್ಕೂ ಕೂಡ ನೀನೇ ವಾರಸ್ದಾರ ಆಗಿರ್ತೀಯ ಮಗ್ನೆ ಅಂತ ಹೇಳಿ ಈಶ್ವರಿ ತುಂಬಾನೇ ಖುಷಿ ಪಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಇಲ್ಲಿ ಚಿತ್ರ, ಅಯ್ಯೋ ಅವ ಆ ವಿದ್ಯನ ಹೊಟ್ಟೆಲಿ ಭದ್ರನ್ ಮಗು ಬೆಳೀತೆ ಹುಟ್ಟುತ್ತಿದೆಯಲ್ಲ ಅಂತ ಹೇಳಿದಾಗ, ಅಯ್ಯೋ ಒಮ್ಮೆ ಈ ಭದ್ರ ಸಾಯ್ಲಿ, ಆಮೇಲೆ ಎಲ್ಲವನ್ನ ಕೂಡ ಏನು ಮಾಡಬೇಕು, ನನ್ನ ಕಂಟ್ರೋಲ್ಗೆ ಹೇಗೆ ತಗೋಬೇಕು, ಎಲ್ಲನೂ ಕೂಡ ಹೇಗೆ ಸರ್ವನಾಶ ಮಾಡಬೇಕು ಅವರನ್ನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಈಶ್ವರಿಯವರು ತುಂಬ ಅಂದರೆ ತುಂಬ ಖುಷಿ ಪಡ್ತಿರ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ಮೌನ ಅವರು ಬರ್ತಾರೆ. ಬಂದಿದ್ದೆ ಈಶ್ವರಿ, ಒಳ್ಳೆ ನ್ಯೂಸ್ ಇದೆ ಅಂತ ಹೇಳ್ತಿದ್ದಾರೆ. ಏನದಕ್ಕೆ ಏನಾಯಿತು ಅಂತ, ಏನಕ್ಕ ಅಂತ ಕೇಳಿದಾಗ, ನೀನು ತುಂಬ ಬೇಜಾರು ಮಾಡ್ಕೊಂಡಿದ್ದೆ ಅಲ್ವಾ ಭದ್ರಂಗಿ ರೀತಿ ಆಗೋಯ್ತು ಅಂತ, ಅದಕ್ಕೆ ನಿನಗೆ ಮೊದಲು ಹೇಳಬೇಕು ಅಂತ ಬಂದ ಭದ್ರಾ ಸಾವಿನಿಂದ ಬಚಾವಾಗಿದ್ದಾನಂತೆ, ಅವನು ಹುಷಾರಾಗಿದ್ದಾನಂತೆ, ಮನೆ ಕರ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿದಾಗ ಈಶ್ವರಿ ಮನಸ್ಸಲ್ಲಿ ಕೋಲಾಹಲನೆ ಎಪ್ತದೆ. ಆದರೆ ಮೇಲ್ಗಡೆ ನಿಜವಾಗ್ಲೂ ನೀನು ಹೇಳ್ತಿರೋದು ನಿಜಾನಕ್ಕ, ಅಥವಾ ನಾನು ಬೇಜಾರು ಮಾಡ್ಕೋತೀನಿ ಅಂತ ಏನಾದರೂ ಸುಳ್ಗಿಲ್ ಹೇಳ್ತಿದ್ಯಾ ಅಂದಾಗ, ಖಂಡಿತ ಇಲ್ಲ ಈಶ್ವರಿ, ನಿಜಾನೇ ಹೇಳ್ತಿದ್ದಾನೆ, ಈಗಲೇ ಫೋನ್ ಮಾಡಿ ಹೇಳಿದ್ರು, ಅದಕ್ಕೋಸ್ಕರ ನೀ ಎಷ್ಟು ಸಮಾಧಾನ ಆಯಿತು ಗೊತ್ತಾ, ಅದಕ್ಕೆ ನಿನಗೆ ಹೇಳಬೇಕು ಅಂತ ಬಂದೆ, ಅತ್ತೆಗೆ ಹೋಗಿ ಹೇಳ್ಬಿಡ್ತೀನಿ ಅಂತ ಹೇಳಿ ಅವರು ಹೋಗ್ಬಿಡ್ತಾರೆ ಶಿವರಾಮೇಗೌಡರ ಹೆಂಡತಿ. ನಂತರ ಏನಪ್ಪ ಇದು ಇನ್ನೇನೋ ಸಿಕ್ತು ಅನ್ನೋ ಹಾಗೆ ಈ ರೀತಿ ಕಳೆದೋಗುತ್ತಲ್ಲ ನಮ್ಮ ಕೈಯಿಂದ ಅಂತ ಹೇಳಿ ಸುಭಾಷ್ ಮತ್ತು ಈಶ್ವರಿ ಕೆಂಡಾಮಂಡಲ ಆಗ್ತಿದ್ದಾರೆ. ಇದರ ನಡುವೆ ಭದ್ರನ ಕರ್ಕೊಂಡು ಶಿವರಾಮೇಗೌಡರು, ವಿದ್ಯಾ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಬರ್ತಿದ್ದಾಗೆ ಅಜ್ಜಿ ಹೋಗಿದೆ, ಮೊಮ್ಮಗನೇ ಹೇಗಿದೆಯಾ, ನಿನ್ನ ಜೀವಕ್ಕೆ ಆಪತ್ತಾಯಿತು ಅಂತ ಗೊತ್ತಾದಾಗ ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಅಂದಾಗ, ಅಯ್ಯೋ ಅಜ್ಜಿ ಯಾಕೆ ಯೋಚನೆ ಮಾಡ್ತಿದ್ಯಾ, ಈಗ ಆರಾಮಾಗಿ ಮನೆಗೆ ಬಂದಿದ್ದೀನಲ್ವ, ಆರಾಮಾಗಿ ಇರು ಅಂತ ಹೇಳ್ತಾರೆ. ನಂತರ ಆರತಿ ತೆಗೆದು ಇಲ್ಲಿ ಭದ್ರನ್ನ ಮನೆ ಒಳಗಡೆ ಕರ್ಕೋತಾರೆ. ಈ ಕಡೆ ವಿದ್ಯಾಗೆ ತುಂಬ ಚೆನ್ನಾಗಿ ಗೊತ್ತು ಇದನ್ನೆಲ್ಲ ಈಶ್ವರಿನೇ ಮಾಡಿದ್ದು ಅಂತ, ಹಾಗಾಗಿ ಒಂದು ಲುಕ್ ಕೊಟ್ಟು ಒಳಗಡೆ ಹೋಗ್ತಾರೆ. ನಂತರ ಇಲ್ಲಿ ಅಪ್ಪಯ್ಯ ನೀನು ನನ್ನ ಜೊತೆ ಮಾತಾಡ್ತಿದ್ಯಾ ಅಲ್ವಾ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳಿದಾಗ, ನನ್ನ ಮಗನ ಜೊತೆ ನಾನು ಮಾತಾಡಿದೆ ಇನ್ಯಾರು ಮಾತಾಡಬೇಕು, ನಿಜಕ್ಕೂ ಕೂಡ ನೀನು ಎಂಥ ಒಳ್ಳೆ ಮಗ ಅನ್ನೋದನ್ನು ಅರ್ಥ ಮಾಡ್ಕೊಳ್ದೆ, ನಿನ್ನ ಜೊತೆ ಇಷ್ಟು ದಿನ ಮಾತಾಡದೆ ಇದ್ಬಿಟ್ನಲ್ಲ, ಕ್ಷಮಿಸ್ಬೇಡು ಮಗನೇ ಅಂತ ಹೇಳ್ತಿದ್ದಾರೆ ಶಿವರಾಮೇಗೌಡರು. ಜೊತೆಗೆ ನೀನಿಲ್ಲ ಅಂದರೆ ಶಿವರಾಮೇಗೌಡ ಇರ್ತಾನ, ಖಂಡಿತ ಬದುಕೋದಿಲ್ಲ ಅಂತ ಕೂಡ ತಿಳಿಸ್ತಾರೆ. ಕೊನೆಗೂ ಕೂಡ ಎಲ್ಲ ಆಯ್ತಲ್ಲ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಭದ್ರ ನಿಜಕ್ಕೂ ಈ ರೀತಿ ಆಗಿದೆ ಅಂತ ನನಗೆ ತಿಳಿಸದ್ದೇ ವಿದ್ಯಾ ಅಂತ ಹೇಳ್ತಾರೆ. ಈ ಕಡೆ ಶಿವರಾಮೇಗೌಡರಿಗೆ ಅಚ್ಚರಿ ಆಗುತ್ತೆ. ನಂತರ ಇಲ್ಲಿ ವಿದ್ಯಾ ನಂದಲ್ಲ, ಚಂಪಾ ಎಲ್ಲಾನು ಕೂಡ ಹೇಳಿದ್ದು ಅಂತ ಹೇಳಿ ಎಲ್ಲವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ವಿದ್ಯಾ ಮತ್ತು ಚಂಪಾ ಇಬ್ಬರು ಕೂಡ ಸೇರಿಕೊಂಡು ನನ್ನ ಆಟಕ್ಕೆ ಲಗಾಮ್ ಹಾಕಿದ್ದಾರೆ. ಈ ವಿದ್ಯಾ ಮೂರಡಿ ಎಷ್ಟು ಆಟ ಆಡ್ತಿದ್ಯಾ ನೀನು, ನಿಜಕ್ಕೂ ನನಗೆ ಪದೇ ಪದೇ ಅಡ್ಡ ಬರ್ತಾ ಇದೆಯಾ, ಇದೆಲ್ಲನೂ ಕೂಡ ನೀನು ಅನುಭವಿಸೇ ಅನುಭವಿಸ್ತೀಯಾ ಅಂತ ಈಶ್ವರಿ ಅನ್ಕೋತಾರೆ. ನಂತರ ಹೊರಗಡೆ ಹೋಗಿದ್ದೆ, ಮಕ್ಕಳು ಇಬ್ಬರು ಈಶ್ವರಿ ಎಲ್ಲರೂ ಕೂಡ ಕೆಂಡಾಮಂಡಲ ಆಗಿ ಎಲ್ಲ ಕೂಡ ಹಾಳಾಯ್ತಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ದೆ. ಈ ಕಡೆ ಸುಭಾಷ್ ನನ್ನ ಮನೇಲಿ ಇರಲ್ಲ, ಬೇಜಾರಾಗ್ತದೆ, ಹೊರಗಡೆ ಹೋಗಿ ಬರ್ತೀನಿ ಅಂತ ಹೋಗ್ತಾರೆ. ಅದೇ ಒಂದು ಟೈಮ್ಗೆ ವಿದ್ಯಾ ಅಲ್ಲಿಗೆ ಬರ್ತಾಳೆ. ವಿದ್ಯಾ ಬಂದಿದೆ, ಏನತ್ತೆ ಮಜ್ಜಿಗೆ ತಂದ್ಕೊಡ್ಲಾ, ಅಪ್ಪ ಮಗ ಬಂದಾದ್ರು ಅಂತ ನಿಮಗೆ ಹೊಟ್ಟೆ ಉರಿತಿರ್ಬೇಕಲ್ವಾ, ಪಾಪ ಏನೆಲ್ಲ ಹೇಳಿದ್ರಿ ಏನೆಲ್ಲ ಮಾಡಿದ್ರಿ, ಬಟ್ ಯಾವುದೂ ಕೂಡ ವರ್ಕೌಟ್ ಆಗಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾಗ ಈ ಕಡೆ ಈಶ್ವರಿಯವರು ಏನು ಮಾತಾಡ್ತಿದ್ಯಾ, ನನ್ನ ಮುಂದೆ ಮಾತಾಡ್ತಿದ್ಯಾ, ಯಾರ ಮುಂದೆ ಮಾತಾಡ್ತಿದ್ಯಾ ಅಂತ ಗೊತ್ತಿದ್ಯಾ ನಿಮಗೆ ಅಂತ ಹೇಳಿ ಈಶ್ವರಿ ಅವ್ರು ಕೇಳಿದಾಗ ತುಂಬ ಚೆನ್ನಾಗಿ ಗೊತ್ತಿದೆ, ಮತ್ತೊಬ್ಬರು ಹಾಳು ಮಾಡಬೇಕು, ಅಪ್ಪ ಮಗನ ದೂರ ಮಾಡಬೇಕು ಅಂತ ಕೆಟ್ಟ ಮನಸ್ಥಿತಿ ಇಟ್ಕೊಂಡವ್ರ ಮುಂದೆನೇ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ವಿದ್ಯಾ ಹೇಳಿದಾಗ ಏನು ಇಷ್ಟೆಲ್ಲ ಕೊಬ್ಬ ನಿನಗೆ ಅಂತ ಹೇಳಿ ಈಶ್ವರಿ ಮತ್ತು ಚಿತ್ರ ಹೇಳ್ತಾರೆ. ಸರಿಯಾದ ಹಾದಿಲಿ ಹೋಗದೆ ಇರೋರನ್ನ ಸರಿಯಾದ ಹಾದಿಲಿ ತಂದೆ ತರ್ತೀನಿ, ಅದಕ್ಕೋಸ್ಕರ ನಿಮ್ಮಂಥವ್ರ ಹತ್ರ ನಾನು ಹೀಗೆ ಮಾತಾಡೋದು ಏನು ಅನ್ಕೊಂಡ್ಬಿಡಿದ್ರ, ಅದು ಕರಳುಬಳ್ಳಿ ಸಂಬಂಧ, ಯಾವುದೇ ಕಾರಣಕ್ಕೂ ಕೂಡ ನೀವು ದೂರ ಮಾಡೋಕ್ಕಾಗೋದಿಲ್ಲ ಅವರನ್ನು, ಅವರು ಮತ್ತಷ್ಟು ಹತ್ರ ಆಗ್ತಾರೆ ಅಂತ ಅವತ್ತು ಹೇಳಿದೆ, ಇವತ್ತು ಅದು ಆಗಿದೆ. ನನ್ನ ಗಂಡ ಇವತ್ತು ಬಚಾವಾಗಿ ಬಂದಿದ್ದಾರೆ, ನನ್ನ ಮಾವ ಹಿಂಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಆ ಒಂದು ಖುಷಿ ಇದೆ ನನಗೆ, ಅದನ್ನೇ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಬಂದೆ. ನೀವು ಏನೇ ಕುತಂತ್ರ ಮಾಡಿದ್ರು ನಿಮ್ಮ ಕುತಂತ್ರಕ್ಕೆ ಖಂಡಿತವಾಗ್ಲೂ ಕೂಡ ಬೆಲೆ ಸಿಗೋದಿಲ್ಲ ಅಂತ ವಿದ್ಯಾ ಹೇಳ್ತಾರೆ. ನಿನಗೆ ಮನೇಲಿ ಜಾಗ ಇಲ್ಲ, ನೀನೇನು ಮಾತಾಡೋದು ಅಂತ ಹೇಳಿ ಈಶ್ವರಿಯವರು ಹೇಳ್ತಿದ್ದಾಗೆ ಖಂಡಿತ ಇವತ್ತು ಮಾವ ನನ್ನ ಮನೆಯಿಂದ ಆಚೆ ಹಾಕಿರ್ಬೋದು, ಅದೇ ಮಾವ ನನ್ನ ಮುದ್ದು ಸೊಸೆ ಅಂತ ಮತ್ತೆ ಕರೆದು ಮನೆಗೆ ಸೇರ್ಕೊಳ್ಳೋ ಹಾಗೆ ನಾನು ಮಾಡೇ ಮಾಡ್ತೀನಿ, ಖಂಡಿತ ಮನೆಗೆ ಎಂಟ್ರಿ ಕೊಟ್ಟಿದ್ದೆ ನಿಮಗೆ ಸರಿಯಾಗಿ ಲಗಾಮ್ ಹಾಕ್ತೀನಿ ಅಂತ ಹೇಳಿ ವಿದ್ಯಾ ಚಾಲೆಂಜ್ ಮಾಡ್ತಿದ್ದಾರೆ ಇಲ್ಲಿ ಈಶ್ವರಿಗೆ. ಜೊತೆಗೆ ನಿಮ್ಮಂಥವ್ರಿಗೆ ನನಗೆ ಚಾಟಿ ಏಟನ್ನು ಕೊಡೋಕ್ಕೂ ಗೊತ್ತು ಅನ್ನೋ ರೀತಿಯಲ್ಲಿ ಕಪಾಳಕ್ಕೆ ಹೊಡೆದಾಗೆ ಮಾತಾಡ್ತಿದ್ದಾಳೆ ವಿದ್ಯಾ. ಹಾಗಿದ್ರೆ ಮುಂದೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.